ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತಹ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಮೂಲಕ ನಗದು ರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸುವ ಬಗ್ಗೆ ಹಾಗೂ ಯೋಜನೆಯಡಿ ಸರ್ಕಾರಿ ನೌಕರರ ನೋಂದಾವಣೆ ಮತ್ತು ಆಯ್ಕೆಯನ್ನು ಕುರಿತು ಯಾವ ರೀತಿ ಪ್ರತಿಯೊಬ್ಬ ನೌಕರರು ಕೂಡ ಈ ಒಂದು ನಗದು ರಹಿತ ವೈದ್ಯಕೀಯ ಸೇವೆಗೆ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಬೇಕು HRMS ಮೂಲಕ ಎಂಬತಕ್ಕಂಥ ಮಾಹಿತಿಯನ್ನು ನೀಡೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ KASS Karnataka ಆರೋಗ್ಯ ಸಂಜೀವಿನಿ ಸ್ಕೀಮ್ ಯೋಜನೆಯು ರಾಜ್ಯ ಸರ್ಕಾರದ ನೌಕರರಿಗೆ ಐಚ್ಛಿಕವಾಗಿದ್ದು, ಇದರ ಅರ್ಥ ಏನಪ್ಪ ಅಂತ ಅಂದರೆ ಎಲ್ಲ ನೌಕರರು ಕೂಡ ಈ ಯೋಜನೆಗೆ ಒಳಪಡಲೇಬೇಕು ಅಂತ ಏನು ಕಡ್ಡಾಯ ಇಲ್ಲ. ಯಾವ ನೌಕರರಿಗೆ ಆಸಕ್ತಿ ಇದೆ ಅಂಥವರು ಈ ಯೋಜನೆಗೆ ಒಳಪಡ್ಬೋದು, ಇಲ್ಲದೇ ಇರತಕ್ಕಂಥವ್ರು ಈ ಯೋಜನೆಯಿಂದ ಹೊರಗಡೆ ಉಳಿಬೋದು. ಎರಡಕ್ಕೂ ಕೂಡ ಅವಕಾಶ ಇದೆ. ಯಾಕೆಂದರೆ ಯಾರು ಈ ಯೋಜನೆಗೆ ಒಳಪಡ್ತಾರೋ ಅವರಿಗೆ ಪ್ರತಿ ತಿಂಗಳು ಮೇ 2025ರಿಂದ ಪ್ರತಿ ತಿಂಗಳು ಅವರ ವೇತನದಲ್ಲಿ ಒಂದಷ್ಟು ವಂತಿಕೆಯನ್ನು ಕಟಾವಣೆಯನ್ನು ಮಾಡಲಾಗುತ್ತೆ. ಯಾವ್ಯಾವ ವರ್ಗದ ನೌಕರಿಗೆ ಎಷ್ಟೆಷ್ಟು ಅಂತಕ್ಕಂಥದ್ದನ್ನು ನಾನು ತಿಳಿಸ್ತೀನಿ. ಸೊ ಹಾಗಾಗಿ ಯಾರು ಈ ಯೋಜನೆಗೆ ಒಳಪಡ್ತೀನಿ ಅಂತಾರೆ ಅವರೂ ಕೂಡ ಒಪ್ಪಿಗೆ ಪತ್ರವನ್ನು ಕೊಡಬೇಕು. ಯಾರು ಒಳಪಡಲ್ಲ ಅಂತಾರೆ ಅವರೂ ಕೂಡ ಒಂದು ಪತ್ರವನ್ನು, ಘೋಷಣಾ ಪತ್ರವನ್ನು ಸಂಬಂಧಪಟ್ಟಂಥ DDOಗಳಿಗೆ ನೀಡಬೇಕಾಗತ್ತೆ. ನೋಡಿ, ಈ ಒಂದು ಯೋಜನೆಗೆ ಕಡ್ಡಾಯ ಆಗಿರೋದಿಲ್ಲ, ಇದು ಒಂದು ಐಚ್ಛಿಕವಾಗಿರುತ್ತದೆ. ಸರ್ಕಾರಿ ನೌಕರ ಯೋಜನೆಗೆ ಒಳಪಡಲು ಆಯ್ಕೆಯನ್ನು ವ್ಯಕ್ತಪಡಿಸಲು ಉದ್ದೇಶದಲ್ಲಿ 20/5/2025ರ ಒಳಗಾಗಿ ಅನುಬಂಧ 2ರ ನಮೂನೆ 1 ಮತ್ತು ನಮೂನೆ 2 ಫಾರ್ಮೆಟ್ ಬರುತ್ತೆ. ಆ ಫಾರ್ಮೆಟನ್ನು ಕೂಡ ನಾನು ತೋರಿಸ್ತೀನಿ. ಹಾಗಾಗಿ ಯಾರ್ಯಾರು ಈ ಯೋಜನೆಗೆ ಒಳಪಡ್ತಕ್ಕಂಥ ಶಿಕ್ಷಕರಲ್ಲ, ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೂ ಸಂಬಂಧಪಟ್ಟಂಥದ್ದು, ಅವರು 20ನೇ ತಾರೀಕು ಮೇ 20ರ ಒಳಗಾಗಿ ಸಂಬಂಧಪಟ್ಟಂಥ ನಿಮ್ಮ DDOಗಳಿಗೆ ಒಂದು ಮನವಿ ಪತ್ರವನ್ನು ತಾವು ನೀಡಬೇಕಾಗತ್ತೆ. ನೋಡಿ, ಯಾವ ನೌಕರ ನಾನಿಲ್ಲ ಈ ಯೋಜನೆಗೆ ಒಳಪಡೋದಿಲ್ಲ, ನಾನು ಮಾಮೂಲಿ ಹಳೆ ಯೋಜನೆಯಲ್ಲೇ ಮುಂದುವರಿತೀನಿ ಅಂತ ಅಂದರೆ ಅವರೂ ಕೂಡ 20/5/2025ರ ಒಳಗಾಗಿ ಈ ಸಂಬಂಧ ಅನುಬಂಧ 2ರ ನಮೂನೆ 2ರಲ್ಲಿ ಯಾರು ಈ ಯೋಜನೆಗೆ ಒಳಪಡಲು ಇಷ್ಟಪಡ್ತೀರೋ ಅವರು ಅನುಬಂಧ 2ರ ನಮೂನೆ 1ರಲ್ಲಿ ಮನವಿಯನ್ನು ಕೊಡಬೇಕು. ಯಾರು ಇಚ್ಛೆ ಪಡೋದಿಲ್ಲ ಅವರು ಅನುಬಂಧ 2ರ ನಮೂನೆ 2ರಲ್ಲಿ ಘೋಷಣೆಯನ್ನು ನೀಡಬೇಕಾಗತ್ತೆ. ನೋಡಿ, ಈ ಯೋಜನೆಗೆ ಒಳಪಡ್ತಕ್ಕಂಥ ನೌಕರರ ಒಂದು ವಂತಿಕೆ ಪ್ರತಿ ತಿಂಗಳು 2025ರ ಮೇ ತಿಂಗಳ ವೇತನದಿಂದ ಕಟಾವಣೆ ಮಾಡಲಾಗುತ್ತೆ. ಗ್ರೂಪ್ ಎನವರಿಗೆ 1000 ರೂಪಾಯಿ ಪ್ರತಿ ತಿಂಗಳು ಕಟ್ ಮಾಡಲಾಗುತ್ತೆ ತಮ್ಮ ಅವರವರ ವೇತನದಲ್ಲಿ. ಗ್ರೂಪ್ ಬಿಗೆ ಬರ್ತಕ್ಕಂಥ ನೌಕರರಿಗೆ ಪ್ರತಿ ತಿಂಗಳು 500 ರೂಪಾಯಿ, ಗ್ರೂಪ್ ಸಿ 350 ರೂಪಾಯಿ, ಗ್ರೂಪ್ ಡಿ 250 ರೂಪಾಯಿ. ಹಾಗಾಗಿ ಈ ಯೋಜನೆಗೆ ರಿಜಿಸ್ಟರ್ ಮಾಡ್ಕೊಳ್ತಕ್ಕಂಥ ವಿಧಾನವನ್ನು ಕೂಡ ನಾನು ಹೇಳ್ತೀನಿ. ಯಾರ್ಯಾರನ್ನು ರಿಜಿಸ್ಟರ್ ಮಾಡ್ಕೋಬೋದು? ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ, ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ ಇವರನ್ನು ಕೂಡ ನಾವು ರಿಜಿಸ್ಟರ್ ಮಾಡ್ಕೋಬೋದು. ಅಂದರೆ ಈ ಯೋಜನೆಗೆ ಒಳಪಡೋ ರೀತಿಯಲ್ಲಿ ಸರ್ಕಾರಿ ನೌಕರನೊಂದಿಗೆ ಸಾಮಾನ್ಯವಾಗಿ ವಾಸವಾಗಿರೋ ಆತನ ತಂದೆ ಮತ್ತು ತಾಯಿ ಅವರು ಇತರೆ ಯಾವುದೇ ಆರೋಗ್ಯ ಸೌಲಭ್ಯಕ್ಕೆ ಒಳಪಟ್ಟಿರಬಾರದು. ಅರ್ಥ ಆಗ್ತಿದೆಯಾ? ಈಗ ಸರ್ಕಾರಿ ನೌಕರನ ತಂದೆ ಮತ್ತು ತಾಯಿಯೂ ಕೂಡ ಈ ಒಂದು ಯೋಜನೆಗೆ ನಾವು ರಿಜಿಸ್ಟರ್ ಮಾಡ್ಕೋಬೋದು, ಅಥವಾ ಗಂಡ ಅಥವಾ ಹೆಂಡತಿ. ಬಟ್ಟು ಏನು ಅವಲಂಬಿತರು ಅಂತ ನಾವು ಕರಿತೀವಿ ಅಂದರೆ ಅವರ ತಂದೆ ತಾಯಿಗಳೇನಿರುತ್ತೆ ಅವರು ಇತರೆ ಯಾವುದೇ ಸರ್ಕಾರದ ಆರೋಗ್ಯ ಸೇವೆಗಳು ಏನಿದಾವೆ, ಆಯುಷ್ಮಾನ್ ಆರೋಗ್ಯ ಕರ್ನಾಟಕ, ಆಯುಷ್ಮಾನ್ ಆರೋಗ್ಯ ಭಾರತ್ ಅಂತ ಕರೀತಾರಲ್ಲ, ಆ ಥರದ ಯಾವುದೇ ಆರೋಗ್ಯ ಯೋಜನೆಗೆ ಒಳಪಟ್ಟಿರಬಾರ್ದು. ಅವರ ಏನು ಅವಲಂಬಿತರು ಏನಿದ್ದಾರೆ ಅವರ ಆದಾಯ ಮಿತಿ 17,000ವನ್ನು ಮೀರಿರಬಾರದು. ನೋಡಿ, ಈ ಯೋಜನೆಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಲು ಇಚ್ಛಿಸ್ತಕ್ಕಂಥ ಸರ್ಕಾರಿ ನೌಕರರು ಎರಡು ವಿಧಾನದ ಮೂಲಕ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು. ಆಯ್ಕೆ ಒಂದು, ಫಲಾನುಭವಿಗಳು ಯೋಜನೆಯಡಿಯಲ್ಲಿ ಸರ್ಕಾರಿ ನೌಕರರು ನೋಂದಾಯಿಸಿಕೊಳ್ಳಲು ಲಿಖಿತ ಮನವಿಯನ್ನು DDOಗಳಿಗೆ ಸಲ್ಲಿಸುವುದರ ಮೂಲಕ ಕೂಡ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದಾಗಿದೆ. ಆ ರೀತಿ ನೋಂದಾಯಿಸಿಕೊಳ್ಳೋದಕ್ಕೆ ಅವರು ಒಂದಷ್ಟು ದಾಖಲೆಗಳನ್ನು ಒದಗಿಸಬೇಕಾಗತ್ತೆ. ಏನು, ಸರ್ಕಾರಿ ನೌಕರನ ಹಾಗೂ ಕುಟುಂಬದ ಅರ್ಹ ಸದಸ್ಯರು ಅಂದರೆ ಯಾರ್ಯಾರ ಹೆಸರನ್ನು ಈ ಯೋಜನೆಗೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ತಾವು ರಿಜಿಸ್ಟರ್ ಮಾಡ್ತಿರೋ ಅವರ ಎಲ್ಲ ಅವರ ಫೋಟೋಗಳು, ಭಾವಚಿತ್ರಗಳು ಬೇಕು. ಎಲ್ಲರದ್ದು ಕೂಡ ಪ್ರತ್ಯೇಕವಾದಂಥ ಭಾವಚಿತ್ರ ಬೇಕು, 50 KB ಒಳಗಡೆ ಇರಬೇಕು. ಮತ್ತು ಆ ಫೋಟೋದ ಮೇಲೆ ಸರ್ಕಾರಿ ನೌಕರನ ಸಹಿ ಮತ್ತು ದಿನಾಂಕವನ್ನು ನಮೂದಿಸಬೇಕಾಗತ್ತೆ. ಜನ್ಮ ದಿನಾಂಕದ ದಾಖಲೆಗಳು ಅವಲಂಬಿತ ಮಕ್ಕಳು, ಏನು ನೀವು ಮಕ್ಕಳ ಹೆಸರನ್ನು ನೀವು ಅದರಲ್ಲಿ ರಿಜಿಸ್ಟರ್ ಮಾಡ್ತೀರೋ ಅದಕ್ಕೆ ಜನ್ಮ ದಿನಾಂಕದ ದಾಖಲೆಗಳು, ಫಾರ್ ಎಕ್ಸಾಂಪಲ್ SSLC ಅಥವಾ ಈ ಥರದ ಅಥವಾ ಶಾಲೆಯ ಯಾವ್ದಾದ್ರು ಸರ್ಟಿಫಿಕೇಟನ್ನು ನೀಡೋದ್ರ ಮೂಲಕ ಜನ್ಮ ದಿನಾಂಕದ ದಾಖಲೆಗಳು ಅಥವಾ ಜನನ ಪ್ರಮಾಣ ಪತ್ರವನ್ನು ನೀಡೋದ್ರ ಮೂಲಕನೂ ಕೂಡ ಮಾಡ್ಕೋಬೋದು. ಮತ್ತು ಏನು ಎಷ್ಟು ಜನ ರಿಜಿಸ್ಟರ್ ಮಾಡ್ತೀರೋ ಅವ್ರದ್ದು ಎಲ್ಲರದ್ದು ಕೂಡ ಆಧಾರ್ ಕಾರ್ಡು ಕಂಪಲ್ಸರಿ ಬೇಕು. ನಂತರ ಸ್ಯಾಲ್ರಿ ಸರ್ಟಿಫಿಕೇಟು, ಯಾರ ಹೆಸರಲ್ಲಿ ನೀವು ರಿಜಿಸ್ಟರ್ ಮಾಡ್ತೀರೋ ಅವರ ಒಂದು ಸ್ಯಾಲ್ರಿ ಸರ್ಟಿಫಿಕೇಟ್ ಬೇಕಾಗತ್ತೆ. ನಂತರ ಕಾನೂನು ದಾಖಲೆಗಳು ಅಂತ ಅಂದರೆ ಇದು ಮಕ್ಕಳನ್ನೇನಾದ್ರು ದತ್ತು ತೆಗೆದುಕೊಂಡಿದ್ರೆ ಆ ರೀತಿ. ಮತ್ತು ಇದೊಂದು ಫಾರ್ಮೆಟ್ ಬರುತ್ತೆ, ಆ ಫಾರ್ಮೆಟನ್ನು ತುಂಬಿ ಅದನ್ನು ಕೂಡ ಸ್ಕ್ಯಾನ್ ತುಂಬಿ ಅದನ್ನು ಕೂಡ ಮನವಿ ಪತ್ರದ ಜೊತೆಯಲ್ಲಿ, ಮನವಿ ಪತ್ರ ಮತ್ತು ಈ ದಾಖಲೆಗಳ ಜೊತೆಯಲ್ಲಿ ಆ ಮನವಿ ಪತ್ರವನ್ನು ಕೂಡ ಸಲ್ಲಿಸಬೇಕಾಗತ್ತೆ. ಇದು ಒಂದು ವಿಧಾನ, ಆ ಮನವಿ ಪತ್ರದ ಒಂದು ಫಾರ್ಮೆಟನ್ನು ತೋರಿಸ್ತೀನಿ. ಇನ್ನೊಂದು ವಿಧಾನ, ಆಯ್ಕೆ ಎರಡು, ಯೋಜನೆ ಅಡಿಯಲ್ಲಿ ಸರ್ಕಾರಿ ನೌಕರರು ನೋಂದಾಯಿಸಿಕೊಳ್ಳಲು ಮೊಬೈಲ್ ಮೂಲಕನೂ ಕೂಡ ಮನವಿಯನ್ನು ಸಲ್ಲಿಸ್ಬೋದು. ಒಂದು ಲಿಖಿತವಾಗಿ ಮನವಿಯನ್ನು ಸಲ್ಲಿಸ್ಬೋದು, ಇನ್ನೊಂದು ಮೊಬೈಲ್ ಆ್ಯಪ್ ಮೂಲಕನೂ ಕೂಡ ಮನವಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಯಾವ ರೀತಿ ತಾವು ಗಮನಿಸ್ತಾ ಇದ್ದೀರಿ, hrms.karnataka.gov. ವೆಬ್ಸೈಟ್ಗೆ ನೀವು ಲಾಗಿನ್ ಆದರೆ ಡೌನ್ಲೋಡ್ KASS mobile app ಅಂತೇಳಿ ಬರುತ್ತೆ. ಅದನ್ನು ನಾನು ತೋರಿಸ್ತೇನೆ ಈಗ.
ನೋಡಿ, hrmskarnataka.gov.in ವೆಬ್ಸೈಟ್ಗೆ ನೀವು ಲಾಗಿನ್ ಆದಾಗ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಓಪನ್ ಆದಂಥ ಒಂದು ಸಂದರ್ಭದಲ್ಲಿ ತಾವು ಗಮನಿಸಬೇಕು. ನೋಡಿ, ಇಲ್ಲಿ ಡೌನ್ಲೋಡ್ KASS mobile app ಅಂತ ಹೇಳಿ ಕೇಳುತ್ತೆ. ತಾವು ಗಮನಿಸ್ತಾ ಇದ್ದೀರಾ? ಇಲ್ಲಿ ನೋಡಿ, ಡೌನ್ಲೋಡ್, ಗಮನಿಸಿ, ಡೌನ್ಲೋಡ್ KASS mobile app ಅಂತ ಕಾಣುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ನೋಡಿ, ಈ ರೀತಿಯ ಕ್ಲಿಕ್ ಕೊಟ್ಟರೆ ಸಾಕು. ಈ ರೀತಿ HRMS service application ಅಂತೇಳಿ ತೋರಿಸುತ್ತೆ. ನೀವು ಇಲ್ಲಿ ಇದರ ಮೇಲೆ ಡೌನ್ಲೋಡ್ ಅಂತೇಳಿ ಕೊಟ್ಟರೆ ನೀವು ಬೇರೆ ಆ್ಯಪ್ಗಳನ್ನು ನಾವು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡ್ಕೊತೀವಿ, ಬಟ್ ಇದು HRMS ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಅಂತ ಕೊಟ್ಟರೆ ಆ ಒಂದು ಆ್ಯಪ್ ಡೌನ್ಲೋಡ್ ಆಗುತ್ತೆ. ನೋಡಿ, ಈ ರೀತಿ ಆ್ಯಪ್ ಡೌನ್ಲೋಡ್ ಆಗಿರುತ್ತೆ. ಈ ಥರದ ಕರ್ನಾಟಕ ಸರ್ಕಾರ ಅಂತೇಳಿ ಒಂದು ಇಂಟರ್ಫೇಸ್ ಕಾಣುತ್ತೆ. ಅದಾದ ನಂತರದಲ್ಲಿ ನೀವಿನ್ನು ಫಸ್ಟ್ ಟೈಮ್ ಈ ಒಂದು ಆ್ಯಪನ್ನು ಓಪನ್ ಮಾಡ್ತಿರೋದ್ರಿಂದ, ಯಾಕೆಂದರೆ ಈ ಆ್ಯಪಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಹಾಗಾಗಿ ಕೆಳಭಾಗದಲ್ಲಿ ನ್ಯೂ ಯೂಸರ್ ಅಂತೇಳಿ ಕಾಣುತ್ತೆ. ಆ ನ್ಯೂ ಯೂಸರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಂಥ ಸಂದರ್ಭ ಇಲ್ಲಿ KGID ನಂಬರನ್ನು ಎಂಟ್ರಿ ಮಾಡಿ, ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಯಾವುದು HRMSಗೆ ಈಗ ಆಲ್ರೆಡಿ ಲಿಂಕ್ ಮಾಡಿ ನಿಮಗೆ ಮೆಸೇಜೆಲ್ಲ ಬರ್ತಾವಲ್ಲ, ಸ್ಯಾಲರಿ ಮೆಸೇಜ್ಗಳೆಲ್ಲ ಬರ್ತದವಲ್ಲ, ಆ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಗೆಟ್ OTP ಅಂತೇಳಿ ಕ್ಲಿಕ್ ಮಾಡಬೇಕು. OTPಯನ್ನು ಕ್ಲಿಕ್ ಮಾಡಿದೆ OTP ಬರುತ್ತೆ ನಿಮ್ಮ ಮೊಬೈಲ್ಗೆ. ಆ OTPಯನ್ನು ಕೊಟ್ಟು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿ ನಂತರದಲ್ಲಿ ನೀವು ಬ್ಯಾಕ್ ಟು ಲಾಗಿನ್ ಅಂತೇಳಿ ಬರ್ತೀರಿ. ಇಲ್ಲಿ ನಂತರ ನೀವೇನು ಮಾಡಬೇಕು, ಲಾಗಿನ್ ಆಗಬೇಕು. ನೋಡಿ, ನೀವು ಆ್ಯಪನ್ನು ಓಪನ್ ಮಾಡ್ಕೊಂಡ ನಂತರದಲ್ಲಿ ಅಪ್ಲಿಕೇಶನಲ್ಲಿ ಕೇಳ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ನೀವು ತುಂಬಬಹುದು ಮತ್ತು ಅವಲಂಬಿತ ಸದಸ್ಯರ ವಿವರಗಳನ್ನು ತುಂಬತಕ್ಕದ್ದು. ಅವಶ್ಯಕತೆ ಇದ್ದಲ್ಲಿ ಅವಲಂಬಿತರ ವಿವರಗಳನ್ನು ತಿದ್ದಬಹುದು ಮತ್ತು ಪಟ್ಟಿಗೆ ಹೊಸದಾಗಿ ಕೂಡ ಸೇರಿಸ್ಬೋದು. ಈಗ ಒಂದು ಸರಿ ನಾನು ಹೆಸರನ್ನು ಸೇರಿಸ್ಬಿಟ್ಟಿದ್ದೀನಪ್ಪ, ಏನೋ ತಪ್ಪು ಮಿಸ್ಟೇಕ್ ಆಗಿಬಿಡ್ತು ಅಂದರೆ ತಲೆ ಕೆಡಿಸ್ಕೊಳತಕ್ಕಂಥ ಅವಶ್ಯಕತೆ ಇಲ್ಲ. ಆ ಪಟ್ಟಿಯನ್ನು ಮತ್ತೆ ನೀವು ಕರೆಕ್ಷನ್ ಮಾಡಲಿಕ್ಕೆ ಸಾಧ್ಯ ಇದೆ. ನೋಡಿ, ಯಾವ ಒಂದು ನಾನು ಫಾರ್ಮೆಟನ್ನು ಲಿಖಿತವಾಗಿ ಮನವಿಯನ್ನು ಸಲ್ಲಿಸ್ತಕ್ಕಂಥ ನೌಕರು ಈ ಒಂದು ಫಾರ್ಮೆಟಲ್ಲಿ ತಮ್ಮ ಮಾಹಿತಿಯನ್ನು ಸಲ್ಲಿಸಬೇಕಾದ ಅನುಬಂಧ 1ರ ನಮೂನೆ 1, ಯಾರು ಈ ಯೋಜನೆಗೆ ಒಳಪಡ್ತಕ್ಕಂಥ ನಮೂನೆ 1ನ್ನು ಸಲ್ಲಿಸಬೇಕು. ಯೋಜನೆಗೆ ನಾನು ಒಳಪಡಲ್ಲ ಅಂತಕ್ಕಂಥವ್ರು ಕೂಡ ನಮೂನೆ 2 ಇದೆ. ಈ ಫಾರ್ಮೆಟಲ್ಲಿ ತಾವು ಮನವಿಯನ್ನು ಸಲ್ಲಿಸಬೇಕು. ನೋಡಿ, ಇದ್ರಾಗ ಏನಿಲ್ಲ, ಸಿಂಪಲ್ ಆಗಿರ್ತಕ್ಕಂಥ ವಿಚಾರ. ಹೆಸರು, ಪದನಾಮ, ಗ್ರೂಪ್, ವೃಂದ, ಅದು ಎ ಬರ್ತಿರೋ ಬಿ ಬರ್ತಿರೋ ಸಿ ಡಿ, ಇಲಾಖೆ, ಯಾವ ಇಲಾಖೆ, ಆಮೇಲೆ ಎಂಪ್ಲಾಯ್ KGID number ಮತ್ತು ಒಂದು ಸ್ಯಾಲರಿ ಸರ್ಟಿಫಿಕೇಟನ್ನು ಎಂಟ್ರಿ ನೀವು ಅಟ್ಯಾಚ್ ಮಾಡಬೇಕು. ಶ್ರೀಮತಿ ಶ್ರೀ, ಇಲ್ಲಿ ನೌಕರನ ಹೆಸರು ಬರೀಬೇಕು. ಮಾಸಿಕ ಒಂದು
ನಾನಾಗಲೇ ಹೇಳಿದೆ.